ಸುಂದರ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನನ್ನ ಆತ್ಮೀಯರಾದ ರಾಜೇಂದ್ರ ಕಲ್ಲೂರಾಯ ಅವರೇ, ಈ ಒಂದು ಕಾರ್ಯಕ್ರಮದ ರೂವಾರಿಗಳಾದಂತಹ ಹಿರಿಯ ಮಿತ್ರರಾದಂಥ ಡಾಕ್ಟರ್ ರಮಾನಂದ ಬನಾರಿ ಅವರೇ, ಇವತ್ತಿನ ವಿಶೇಷವಾದಂಥ ಕೀರಿಕಾಡು ಮಾಸ್ಟರ್ ಹೆಸರಿನ ಈ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ಇರತಕ್ಕಂತಹ ಪದ್ಯಾಣ ಶಂಕರಣ್ಣ ಮತ್ತು ಅವರ ಶ್ರೀಮತಿಯವರೇ, ಭಾಳ ಚೆನ್ನಾಗಿ ನಮ್ಮ ಕೀರಿಕ್ಕಾಡು ಮಾಸ್ಟರ್ ನೆನಪಿಸಿಕೊಂಡಂತಹ ಸತ್ಯವತಿ ಅಮ್ಮನವರೇ, ಕೀರಿಕಾಡಿನ ಎಲ್ಲ ಕುಟುಂಬಸ್ಥರೇ ಮತ್ತು ಯಕ್ಷಗಾನದ ಕಲಾಭಿಮಾನಿಗಳೇ, ಭಾಳ ಸಂತೋಷ. ಯಾಕಂದರೆ ಬಹುಶಃ ಒಂದು ಸಂಸ್ಥೆ ಒಂದು 80ರ ದಶಕದಲ್ಲಿ ಒಂದು 8 ದಶಕಗಳನ್ನು ಪೂರೈಸಿ ಇದೀಗ ಶತಮಾನದ ಕಡೆಗೆ ಹೋಗ್ತಾ ಇರತಕ್ಕಂಥ ಒಂದು ಸನ್ನಿವೇಶ. ತುಂಬ ಬದಲಾವಣೆಗಳು ಕೂಡ ಆಗಿವೆ. ಬಹುಶಃ ನನಗೆ ನೆನಪಿದ್ದ ಹಾಗೆ ಸುಮಾರು 50 ವರ್ಷಗಳ ಒಂದು ಆಚರಣೆಯಲ್ಲಿ ಆಗ್ತಾ ಇರುವಾಗ ಡಾಕ್ಟ್ರು ನಮ್ಮನ್ನು ಕರೆದಿದ್ದರು. ಇದೇ ಸಂಘಕ್ಕೆ 50 ವರ್ಷ ತುಂಬಿದ ಸಂದರ್ಭದಲ್ಲಿ ನಾನಿಲ್ಲಿ ಬಂದಿದ್ದೆ. ಉದಯವಾಣಿಯಲ್ಲಿ ನಾನೊಂದು ಲೇಖನ ಬರೆದಿದ್ದೆ ಅದರ ಬಗ್ಗೆ. ಶೇಣಿಯವರು, ಪೆರ್ಲದವರು, ಕುಂಬಳೆಯವರೆಲ್ಲ ನಾವು ಬಂದಿಲ್ಲಿ ತಾಳಮದ್ದಲೆ ಮಾಡಿದ್ದು ಕೂಡ ನೆನಪಾಗ್ತದೆ, ಕರ್ಣಪರ್ವ ಬಹುಶಃ. ಆಮೇಲೆ ಈಗ ಬರ್ತಾ ಇರುವಂಥದ್ದು ತುಂಬ ಬದಲಾವಣೆ ಆಗಿದೆ, ಭಾಳ ಸುಂದರವಾದ ಕಟ್ಟಡ ಆಗಿದೆ. ಇದರ ಹಿಂದೆ ಬನಾರಿ ಡಾಕ್ಟ್ರು ಮತ್ತು ಅವರ ಸಹೋದರರ ಒಂದು ಪರಿಶ್ರಮ ತುಂಬ ಇದೆ ಅಂತ. ನಮ್ಮಲ್ಲಿ ಈ ಋಣತ್ರಯಗಳು ಅಂತ ಇದೆ ಅಂತೆ, ಅದನ್ನು ಒಂದಲ್ಲ ಒಂದು ರೀತಿಯಿಂದ ನಾವು ತೀರಿಸಬೇಕು ಅಂತ. ಅದು ಋಷಿ ಋಣ, ಪಿತೃಋಣ, ಮಾತೃಋಣ ಇತ್ಯಾದಿಗಳನ್ನು ಹೇಳ್ತೇವೆ. ಆದರೆ ನಿಜವಾದ ರೂಪದಲ್ಲಿ ಅದನ್ನು ಹೇಗೆ ಮಾಡ್ಬೋದು ಅಂತ ಕೇಳಿದರೆ ಹೀಗೆ ಮಾಡ್ಬೋದು. ಒಬ್ಬ ತಂದೆಯವರನ್ನು ಜೀವಂತವಾಗಿರಿಸುವಂಥ ಕೆಲಸ ಒಂದು ಕಲಾ ಕೇಂದ್ರದ ಮೂಲಕ ಇವತ್ತಿಲ್ಲಿ ಅರ್ಥವನ್ನು ಪಡ್ಕೊಂಡಿರುವಂಥದ್ದು. ಅದರ ಜೊತೆಗೇನೆ ಅವರ ಹೆಸರನ್ನು ಸ್ಥಾಯಿಯಾಗಿ ಉಳಿಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರುವಂಥದ್ದು. ಈಗ ಡಾಕ್ಟರ್ ಸ್ವಲ್ಪ ಫ್ರೀ ಆಗಿದ್ದಾರೆ, ಇಲ್ಲದ್ರೆ ಅವರ ವೈದ್ಯಕೀಯ ವೃತ್ತಿಯಲ್ಲಿ ಮಂಜೇಶ್ವರ ಬಿಟ್ಟು ಅವರು ಈ ಕಡೆ ಬರ್ತಾ ಇರಲಿಲ್ಲ. ಈಗ ಹಳ್ಳಿಯ ಕಡೆಗೆ ಬಂದಿದ್ದಾರೆ, ವಿಶ್ರಾಂತ ಜೀವನದಲ್ಲಿ ಕೂಡ ಪ್ರವೃತ್ತರಾಗಿದ್ದಾರೆ ಅನ್ನೋದು ಭಾಳ ಸಂತೋಷ. ಮತ್ತು ಅವರಲ್ಲಿ ಒಂದು ಆತ್ಮೀಯತೆ ಮತ್ತು ಗೌರವ ನಮಗೆ ಬೇರೆ. ಅವರು ಕರೆದ್ರೆ ನಾವು ಬಾರದಿರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗೆಂತ ನಾನು ಕರೆದಾಗ ಒಂದೆರಡು ಸಲ ಬರಲಿಲ್ಲ ಅವರು. ಅವರು ತಪ್ಪಿಸಿಕೊಳ್ತಾರೆ. ಒಂದು ಕಾಲಕ್ಕೆ ಯಕ್ಷಗಾನದಲ್ಲಿ ದೊಡ್ಡವರ ಕೂಟದಲ್ಲೆಲ್ಲ ಭಾಗವಹಿಸ್ತಾ ಇದ್ದರು, ಮತ್ತೆ ಮತ್ತೆ ವೃತ್ತಿ ಅವರಿಗೆ ಹೆಚ್ಚಾಯಿತು. ಈ ದಿವಸ ಇಲ್ಲಿ ಬಂದು ಪದ್ಯಾಣ ಶಂಕರಣ್ಣನ ಬಗ್ಗೆ ಮಾತಾಡಲಿಕ್ಕೆ ಬಹಳ ಸಂತೋಷ ಆಗ್ತದೆ ನನಗೆ. ಪದ್ಯಾಣ ಶಂಕರಪ್ಪಚ್ಚಿ ನಮ್ಮವರು ಹೇಳಿದ ಹಾಗೆ ಅದೊಂದು ತುಂಬಿದ ಕೊಡ.
ಧೀರ ಗಂಭೀರವಾದಂತಹ ನಿಲುವು, ಸದಾ ತುಟಿ ಅಂಚಿನಲ್ಲಿ ಬಂದೂ ಬಾರದಂತಹ ಒಂದು ನಗೆ, ಆ ಗಾಂಭೀರ್ಯ ಯಾವತ್ತೂ ಅವರಲ್ಲಿದೆ. ಅದು ರಂಗಸ್ಥಳದಲ್ಲಿರಲಿ ಅಥವಾ ಹೀಗೆ ನಮ್ಮ ಜೊತೆ ಇರಲಿ, ಅಲ್ಲಿ ಯಾವುದೇ ಕಲ್ಮಶ ಇಲ್ಲ, ನಿಷ್ಕಲ್ಮಶವಾದಂಥ ಒಂದು ವ್ಯಕ್ತಿತ್ವ ಇರತಕ್ಕಂಥ ಒಬ್ಬ ಕಲಾವಿದ ಮತ್ತು ಒಬ್ಬ ಉತ್ತಮ ಸ್ನೇಹಿತ ಅವರು. ಪದ್ಯಾಣ ಮನೆತನ ಅಂತ ಹೇಳಿದರೆ ಅದೊಂದು ಪದ್ಯಾಣ ಘರಾನ. ಸಂಗೀತದಲ್ಲಿ ಬೇರೆ ಬೇರೆ ಘರಾನಗಳಿರ್ತವೆ, ಹಾಗೆ ಪದ್ಯಾಣ ಘರಾನ ಅಂತ ಹೇಳಿದರೆ ಅಲ್ಲಿ ಎಲ್ಲರೂ ಕಲಾವಿದರೇ. ಅದರಲ್ಲಿ ಹೆಚ್ಚಿನವರು ಅದು ಯಕ್ಷಗಾನದ ಒಂದು ಆಡುಂಬಲ ಕ್ಷೇತ್ರ. ಬಂಟ್ವಾಳ ತಾಲೂಕಿನ ಕರೋಪಡಿ ಗ್ರಾಮ. ಆ ಪದ್ಯಾಣದ 2-3 ತಲೆಮಾರುಗಳು ಯಕ್ಷಗಾನಕ್ಕಾಗಿ ತುಂಬ ಕೊಡುಗೆಯನ್ನು ಕೊಟ್ಟದ್ದನ್ನು ನಾವು ನೋಡುತ್ತೇವೆ. ಅದರ ಒಂದು ಕುಡಿಯಾಗಿ ಶಂಕರ ಭಟ್ರು ಕಳೆದ ಒಂದು 50 ದಶಕಗಳಲ್ಲಿ ಯಕ್ಷಗಾನಕ್ಕೆ ಕೊಟ್ಟಂಥ ಕೊಡುಗೆ ಬಹಳ ದೊಡ್ಡದು. ಸದ್ದಿಲ್ಲದ ಸಾಧಕರು ಅವರು ಅಂತ ಹೇಳಿದರೆ ತಪ್ಪಲ್ಲ. ಅವರು ಮೂಲತಃ ಯಕ್ಷಗಾನ ರಂಗಕ್ಕೆ ಬಂದದ್ದು ವೇಷಧಾರಿಯಾಗಿ, ಪುಂಡುವೇಷಗಳನ್ನು ಮಾಡ್ತಾ ಇದ್ದಾರಂತೆ, ರಾಜವೇಷಗಳನ್ನು ಮಾಡ್ತಾ ಇದ್ದಾರಂತೆ. ಪದ್ಯಾಣದ ಮನೆತನದಲ್ಲಿ ರಾಮಕೃಷ್ಣ ಭಟ್ ಮತ್ತು ಶಂಕರಿ ಅಮ್ಮ ಈ ದಂಪತಿಗೆ 1950ರಲ್ಲಿ ಅವರು ಹುಟ್ಟಿದವರು. 5 ಮಂದಿ ಗಂಡು, 2 ಹೆಣ್ಣುಮಕ್ಕಳು, ತುಂಬಿದ ಸಂಸಾರ. ಪದ್ಯಾಣ ತಿರುಮಲೇಶ್ವರ ಭಟ್ರು, ಬಹುಶಃ ಪದ್ಯಾಣ ಭಾಗವತರ ತಂದೆ, ಇವರ ಕಸಿನ್ ಬ್ರದರ್ ಅವರು, ಅಣ್ಣ ಅಲ್ವಾ? ಹೌದು. ಅವರು ಭಾಗವತಿಗೆ ಹಿಮ್ಮೇಳೆಲ್ಲ ಅಭ್ಯಾಸ ಮಾಡಿದರು. ಮೂಲ ಪಾಠ ಆದದ್ದು ಕೂಡ ಶಂಕರಣ್ಣನಿಗೆ ಅವರಿಂದ ಅಂತ ನಾನು ಕೇಳಿದೆ. ಆದರೆ ಅದು ಚಿಗುರೊಡೆದದ್ದು ನಮ್ಮ ಚಿಪ್ಪಾರು ಕೃಷ್ಣಯ್ಯ ಬಲ್ಲಾಳರು, ನೆಡ್ಲೆ ನರಸಿಂಹಭಟ್ರು, ದಿವಾಣ ಭೀಮಭಟ್ರು ಮೊದಲಾದಂಥ ಹಿರಿಯ ಮದ್ದಲೆಗಾರರ ಒಂದು ಸಹವಾಸದಿಂದ, ಅದರ ಜೊತೆಗೆ ಅಗರಿ ಅಂಥವರು, ಮಂಡೆಚ್ಚರು, ಬಲಿಪರು, ಕಣತೋಕದವರು, ಈ ಹಿರಿಯ ಭಾಗವತರ ಒಂದು ಒಡನಾಟ ಇದೆಲ್ಲ ಸಿಕ್ಕಿದ್ದರಿಂದ ಯಕ್ಷಗಾನದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಬಂತು ಶಂಕರಣ್ಣನಿಗೆ. ಬಹುಶಃ ನನಗೆ ಬುದ್ಧಿ ತಿಳಿಯುವಾಗಲೂ ನಾನು ಕೇಳಿದ್ದೆ, ಶಂಕರನಿಗೆ ಹೇಳಿ ಅಂತ. ಯಾವ ಭಾಗವತರಿಗೂ ಒಂದು ಮದ್ದಲೆಗಾರ, ಇಷ್ಟವಾದ ಮದ್ದಲೆಗಾರರು ಅಂತ ಹೇಳಿ ಅಂತ ಕೇಳಿದರೆ ಅದು ಪದ್ಯಾಣ ಶಂಕರಣ್ಣ. ಹಾಗಂತ ಯಕ್ಷಗಾನವನ್ನು ಒಂದು ವೃತ್ತಿಯಾಗಿ ಅವರು ಸ್ವೀಕಾರ ಮಾಡಿದವರಲ್ಲ. ಅವರು ಗ್ರ್ಯಾಜುಯೇಟ್, ಅವರು ಡಿಗ್ರಿ ಮಾಡಿದ್ದಾರೆ. ಅಳಿಕೆಯಲ್ಲಿ ಸ್ಥಳೀಯವಾಗಿ ಕೆಲವು ವಿದ್ಯಾಭ್ಯಾಸವನ್ನು ಮಾಡಿ ಮತ್ತು ಅವರು ಮೂಡಬಿದಿರೆಯಲ್ಲಿ ಮಹಾವೀರ ಕಾಲೇಜಿನಲ್ಲಿ ಡಿಗ್ರಿ ಮಾಡಿದ್ದು. ಆಗ ಅವರ ಪದವಿಯ ಆ ಕಾಲೇಜಿನ ಸಹಪಾಠಿಗಳು ಯಾರು ಅಂತ ಕೇಳಿದರೆ ನಮ್ಮ ಡಾಕ್ಟರ್ ಮೋಹನ್ ಆಳ್ವರು, ಮತ್ತು KL ಕುಂಡಂತಾಯರು, ಆಮೇಲೆ ನಾಗರಾಜ ಶೆಟ್ಟರು. ನಾಗರಾಜ ಶೆಟ್ಟರು ಕುಂಡಾವು ಮೇಳವನ್ನು ನಡೆಸಿದವರು. ಅವರ ಒತ್ತಾಯಕ್ಕೆ ಕುಂಡಾವು ಮೇಳಕ್ಕೆ ವೇಷಧಾರಿಯಾಗಿ ಮೊದಲು ಬಂದಂತೆ ಶಂಕರಣ್ಣ.
ಆಮೇಲೆ ಅವರು ಮದ್ದಲೆಗಾರರಾಗಿ ಮುಂದುವರಿದರು. ಕುಂಡಾವು ಮೇಳದ ನಂತರ ತೆಂಕುತಿಟ್ಟಿನ ಒಂದು ಹಲವಾರು ಮೇಳಗಳಲ್ಲಿ ಕೆಲಸ ಮಾಡಿದ್ದಾರೆ ಅವರು. ಸುರತ್ಕಲ್ ಮೇಳದಲ್ಲಿ ಕೆಲಸ ಮಾಡಿದ್ದಾರೆ, ಸುಂಕದ ಕಟ್ಟೆಯಲ್ಲಿ, ಕಟೀಲು ಮೇಳದಲ್ಲಿ ಸುಮಾರು 10 ವರ್ಷ ಕಟೀಲು ಮೇಳದಲ್ಲಿ ತಿರುಗಾಟ ಮಾಡಿದ್ದಾರೆ. ಆಮೇಲೆ ಕದ್ರಿ ಮೇಳದಲ್ಲಿ, ಈಗ ಮೊನ್ನೆ ಮೊನ್ನೆವರೆಗೂ ಕೂಡ ಎಡನೀರು ಮೇಳ, ಹೊಸನಗರ ಮೇಳ, ಅದು ಮತ್ತು ಹನುಮಗಿರಿ ಯಾಗದಲ್ಲಿ ಇದ್ದು, ಈಗ ಅವರು ಬೇಕು ಬೇಕು ಅಂತ ಹೇಳಿದರೆ ಇವರು ಬೇಡ ಅಂತ ಈಗ ಮೇಳದಿಂದ ನಿವೃತ್ತಿಯನ್ನು ಘೋಷಣೆ ಮಾಡಿ ಪುತ್ತೂರಿನಲ್ಲಿ ಒಂದು ಮನೆ ಕಟ್ಟಿಕೊಂಡು ಚಂದದಲ್ಲಿ ಇದ್ದಾರೆ. ಅಂದರೆ ಯಕ್ಷಗಾನದಿಂದ ಬರುವಂತಹ ಒಂದು ಸಂಪಾದನೆಯಿಂದ ಜೀವನ ಮಾಡಬೇಕಾದ ಅಗತ್ಯ ಇರಲಿಲ್ಲ. ಯಾಕಂದರೆ ಮೂಲತಃ ಅವರವರು ಕೃಷಿಕರು, ಅಡಿಕೆ ತೋಟ ಇರುವವರು, ಸಮೃದ್ಧವಾದಂಥ ಒಂದು ಫ್ಯಾಮಿಲಿ, ವಿದ್ಯಾವಂತರ ಒಂದು ಕೂಟ. ಅವರ ಇಬ್ಬರು ಮಕ್ಕಳು ಕೂಡ ಅವರು ಕಲ್ತವರು, ವಿದೇಶದಲ್ಲಿ ಕೂಡ ಇದ್ದವರು. ಮಗಳು ಅಲಿಯಾ ಈಗ ಮಂಗಳೂರಲ್ಲಿ ಇದ್ದಾರೆ, ಮಗ ಬೆಂಗಳೂರಿನಲ್ಲಿದ್ದಾರೆ. ಹಾಗೆ ಒಂದು ರೀತಿಯಲ್ಲಿ ಸಂತೃಪ್ತವಾದಂತಹ ಜೀವನ ಶೈಲಿಯನ್ನು ಅನುಸರಿಸಿಕೊಂಡು ಬಂದವರು. ಮತ್ತು ಕಲೆ ಎನ್ನುವಂಥದ್ದು ಇದು ಎಲ್ರಿಗೂ ಕೂಡ ಅದು ವೃತ್ತಿಯಾಗಿ ಸ್ವೀಕಾರ ಮಾಡಿದಾಗ ಅದು ಸಂಪಾದನೆಯ ಮಾರ್ಗದಲ್ಲಿ ಹೋಗ್ತದೆ. ಹಾಗಾದರೆ ಮೌಲ್ಯವನ್ನು ಉಳಿಸಿಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಅದನ್ನೊಂದು ಹವ್ಯಾಸವಾಗಿದ್ದುಕೊಂಡು ಈಗಲೂ ಶಂಕರಣ್ಣ ನಮಗೆ ಸಿಗ್ತಾರೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ. ಈಗ ನಾನೇ ಸ್ವತಃ ಅವರ ಹಿಮ್ಮೇಳಕ್ಕೆ ಒಂದೆರಡು ವೇಷ ಮಾಡಿರ್ಬೋದು, ಆದರೆ ತಾಳಮದ್ದಳೆಯಲ್ಲಿ ತುಂಬ ಅರ್ಥ ಹೇಳಿದ್ದಾರೆ. ಬಹುಶಃ ನಮಗೆ ಡಾಕ್ಟ್ರಿಗೆ ಗೊತ್ತುಂಟು, ಸುಮಾರು ದೊಡ್ಡವರ ಸಹವಾಸ ಎಲ್ಲ ನಮಗೆ ಸಿಕ್ಕಿದೆ. ಈಗ ಶೇಣಿಯವರ ಜೊತೆಯಲ್ಲಿ, ಸಾಮಗರ ಜೊತೆಯಲ್ಲಿ, ಪೆರ್ಲದವರ ಜೊತೆಯಲ್ಲಿ, ಕಾಂತರೆಯವರೊಟ್ಟಿಗೆ ಇದೆಲ್ಲ ಅರ್ಥ ಹೇಳಿದ್ದು ನಮಗೆ ಒಂದು ಹೆಮ್ಮೆ. ಅದು ಈಗಿನ ಒಂದು ತಲೆಮಾರಿಗೆ ಒಂದು ಹೆಮ್ಮೆ ಪಡುವಂಥ ಸಂಗತಿ. ಅಂತಹ ಎಲ್ಲ ಕೂಟಗಳಲ್ಲಿ ಕೂಡ ಶಂಕರಣ್ಣ ನಮಗೆ ಸಂವಾದಿಯಾಗಿ ಸಿಗ್ತಾಯಿದ್ರು. ಮತ್ತು ಪದ್ಯಾಣ ಭಾಗವತರು ನಮಗೆ ಬಹಳ ಆತ್ಮೀಯರು. ಗಣಪಣ್ಣ ನಮ್ಮ ಯಕ್ಷಗಾನದ ಆಕಾಶವಾಣಿಯ ತಂಡದಲ್ಲಿ ಕೂಡ ಅವರಿದ್ದಾರೆ. ಇವರ ಅಣ್ಣನ ಮಗ ಅವರು. ಹಾಗಾಗಿ ಇವರನ್ನು ಅವರು ಕರೆಯುವುದು ಜಯರಾಮಭಟ್ರಾಗಲಿ, ಗಣಪತಿ ಭಟ್ರಾಗಲಿ ಶಂಕರಪ್ಪ ಚಂದ್ರಲೇ ಕರೆಯೋದು. ದೇಶ ವಿದೇಶಗಳಿಗೆ ಹೋಗಿದ್ದಾರೆ. ಅಮೇರಿಕಾದಂಥ ನಗರದಲ್ಲಿ ಯಕ್ಷಗಾನದ ಹಿಮ್ಮೇಳವನ್ನು ಬಾರಿಸಿದ್ದಾರೆ. ಬಹಳ ಹಿಂದೆ ಜಪಾನಿಗೆ ಹೋಗಿದ್ದಾರೆ ಶಂಕರಣ್ಣ. ಹಾಗಾಗಿ ಮತ್ತು ಗಲ್ಫ್ ರಾಷ್ಟ್ರಗಳಲ್ಲಿ ಅವರಿಗೆ ಸನ್ಮಾನ ಆಗಿದೆ. ಹೇಳ್ತಾ ಹೋದರೆ ಅವರ ಯಕ್ಷಗಾನದ ಸೇವೆ ಬಹಳ ದೊಡ್ಡದು, ತಮಗೆಲ್ಲ ಗೊತ್ತಿರುವಂಥದ್ದು. ಈ ಅಭಿನಂದನೆ ಅಂತ ಹೇಳಿದರೆ ಅವರ ಪರಿಚಯ ಮಾಡುವಂಥದ್ದಲ್ಲ, ಒಟ್ಟು ಅವರ ಕಲಾವಂತಿಕೆಯನ್ನು ನಾನು ಹೇಗೆ ಗ್ರಹಿಸಿದ್ದೇನೆ ಎನ್ನುವುದನ್ನು ನಿಮಗೆ ತೋರಿಸುವಂಥ ಸಂದರ್ಭ ಇದು. ಸುಮಾರು ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಎಡನೀರಿನ ಪ್ರಶಸ್ತಿ ಇರ್ಬೋದು, ಕೃಷ್ಣ ಯಕ್ಷಸಭದ ಪ್ರಶಸ್ತಿ ಇರ್ಬೋದು. 2013ರಲ್ಲಿ ನಮ್ಮ ಉಜಿರೆ ಅಶೋಕ್ ಭಟ್ರು ಆಗ ಅವರಿಗೆ 50ನೇ ವರ್ಷ, 60ನೇ ವರ್ಷದ ಆಚರಣೆ ಮಾಡುವಾಗ ಅವರಿಗೊಂದು ಗ್ರಂಥ ಸಮರ್ಪಣೆ ಮಾಡಿದ್ದಾರೆ ಕುರಿಯ ವಿಠಲಶಾಸ್ತ್ರಿ ಪ್ರತಿಷ್ಠಾನದಿಂದ, ನಾದಶಂಕರ ಅಂತ. ಬಹಳ ಸುಂದರವಾದ ಹೊತ್ತಗೆ ಅದು. ಅವರ ಒಡನಾಡಿಗಳು, ಅವರ ಹಿರಿಯರು, ಅವರ ಬಂಧುಗಳು, ಬೇರೆ ಬೇರೆ ಕಲಾವಿದರನ್ನು ಹೇಗೆ ಶಂಕರನನ್ನು ಕಂಡರಸಿದ್ದಾರೆ ಎನ್ನುವುದನ್ನು ಬಹಳ ಚೆನ್ನಾಗಿ ಬರೆದಿದ್ದಾರೆ. ನನ್ನದೊಂದು ಲೇಖನ ಉಂಟು ಅದರಲ್ಲಿ. ಬೇರೆ ಬೇರೆ ಮುಖಗಳಿಂದ ಅವರನ್ನು ಕಂಡುಕೊಂಡಂತಹ ಒಂದು ಆಪ್ತವಾದಂತಹ ಪರಿಚಯಗಳು ಆ ನಾದಶಂಕರ ಎನ್ನುವಂಥ ಒಂದು ಗ್ರಂಥದಲ್ಲಿ ಇದೆ. ಭಾಳ ಸುಂದರವಾಗಿ ಅದು ಮೂಡಿಬಂದಿದೆ. ಅದರಲ್ಲಿ ವಿಸ್ತೃತವಾಗಿ ಅವರ ವ್ಯಕ್ತಿತ್ವದ ಒಂದು ಅನಾವರಣ ನಮಗೆ ಆಗುತ್ತದೆ. ಬಹಳ ಒಂದು ಸಜ್ಜನಿಕೆಯ, ಸೌಹಾರ್ದದ, ಬಿಗುಮಾನ ಇಲ್ಲದ ಒಂದು ಅತ್ಯಂತ ಸ್ಫುಟವಾದ ಒಂದು ಶುದ್ಧ ಚಾರಿತ್ರ್ಯದ ಒಂದು ವ್ಯಕ್ತಿತ್ವ ಒಬ್ಬ ಕಲಾವಿದನಿಗೆ ಬರುವುದಂದರೆ ಅದು ಸಾಮಾನ್ಯವಾದ್ದಲ್ಲ, ಅದೊಂದು ತಪಸ್ಸು. ಬಹುಶಃ ಅದನ್ನು ಇಷ್ಟವರೆಗೂ ಉಳಿಸಿಕೊಂಡಿದ್ದಾರೆ ಶಂಕರ ಎನ್ನುವುದು ನಮಗೆಲ್ಲ ಬಹಳ ಸಂತೋಷದ ಸಂಗತಿ. ಕೀರಿಕ್ಕಾಡು ವಿಷ್ಣು ಭಟ್ರು ಯಕ್ಷಗಾನಕ್ಕೆ ಒಬ್ಬರು ಆಚಾರ್ಯ ಪುರುಷರಿದ್ದಾಗೆ, ಶೇಣಿಯಂಥವರಿಗೂ ಅವರು ಗುರುಗಳು, ಅವರ ಮಕ್ಕಳೊಂದು ಹೇಳಿಕೊಳ್ಳುವುದೇ ಒಂದು ಗೌರವ. ಹಾಗಾಗಿ ಬನಾರಿಯವರು ಸ್ವತಃ ಅವರು ವೈದ್ಯರು, ಅದರ ಜೊತೆಗೆ ಸಾಹಿತಿಯಾಗಿ, ಒಬ್ಬರು ಅರ್ಥಧಾರಿಗಳಾಗಿ, ಕವಿಗಳಾಗಿ, ಒಬ್ಬರು ಸಂಘಟಕರಾಗಿ, ಬೇರೆ ಬೇರೆ ಆಯಾಮಗಳಲ್ಲಿ ತಂದೆಯವರ ಹೆಸರನ್ನು ಅವರು ಮುಂಚೂಣಿಗೆ ತಂದವರು. ಅವರ ಅಣ್ಣ ತಮ್ಮಂದಿರು ಕೂಡ ಹಾಗೆ, ಭಾಗವತಿಗೆ ಆಗಿರ್ಬೋದು, ಚೆಂಡೆಮದ್ದಲೆ ಆಗಿರ್ಬೋದು, ಇದರಲ್ಲೆಲ್ಲ ಪಳಗಿದವರು. ಹಾಗಾಗಿ ಈ ಪ್ರದೇಶದಲ್ಲಿ ಅವರಿಗೆ ಈಗ ನಮ್ಮ ಸದಾಶಿವಶೆಟ್ಟರಂಥವರೆಲ್ಲ ಸಹಕಾರವನ್ನು ಕೊಟ್ಟು ಈ ಸಂಘವನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಹಾಗಾಗಿ ನಿರಂತರ ಯಕ್ಷಗಾನದ ಸೇವೆಯಲ್ಲಿ ನಡೀತಾ ಇದೆ ಮತ್ತು ಈ ಒಂದು ಪ್ರಶಸ್ತಿಗೆ ತುಂಬ ಗೌರವ ಇದೆ ಮತ್ತು ತುಂಬ ಮಹತ್ವ ಇದೆ. ತುಂಬ ಜನ ಕಲಾವಿದರು, ವಿದ್ವಾಂಸರು ನಮ್ಮಲ್ಲಿ ಆಗಿ ಹೋಗಿದ್ದಾರೆ. ಆದರೆ ಅವರ ಮನೆತನದವರು ಎಷ್ಟು ಅವರನ್ನು ಸ್ಮರಿಸಿಕೊಳ್ತಾರೆ ಎನ್ನುವುದನ್ನು ಆಲೋಚನೆ ಮಾಡಬೇಕು. ಮಂಗಳೂರಿನಲ್ಲಿ ನಾವು ಒಂದು 10 ವರ್ಷದಿಂದ ಯಕ್ಷಾಂಗಣ ಅಂತ ಒಂದು ಸಂಸ್ಥೆಯನ್ನು ಕಟ್ಟಿ ತಾಳಮದ್ದಲೆ ಸಪ್ತಾಹವನ್ನು ಮಾಡ್ತಾ ಬಂದಿದ್ದೇವೆ. ಸಾಧ್ಯ ಆದಷ್ಟು ಕಲಾವಿದರನ್ನು ನೆನಪಿಸಿಕೊಳ್ಳಬೇಕು ಎನ್ನುವುದು ನಮ್ಮ ಉದ್ದೇಶ. ಅದಕ್ಕೆ ಬೇಕಾಗಿ ನಾವು ಪ್ರತಿ ದಿವಸ ಒಬ್ಬೊಬ್ಬರ ಸಂಸ್ಮರಣೆ ಮಾಡುವುದು. ದೊಡ್ಡ ದೊಡ್ಡ ಕಲಾವಿದರು ನಾವು ಕೇಳುತ್ತೇವೆ, ಅವರ ಹೆಸರು ಕೂಡ ಅವರ ಮನೆಯವರು ಹೇಳದೇ ಇದ್ದದ್ದುಂಟು. ಅಂತ ಎಷ್ಟೋ ಮಂದಿಯನ್ನು ಹುಡುಕಿ ಅವರ ಮೂಲಕ ಅವರ ಹಿರಿಯರನ್ನು ನೆನಪಿಸಿ ಮಾಡುವ ಕೆಲಸವನ್ನು ನಾವು ವೇದಿಕೆಯಲ್ಲಿ ಮಾಡ್ತಾ ಇದ್ದೇವೆ. ನೀವು ಬಂದು ಕೂತ್ಕೊಂಡ್ರೆ ಸಾಕು, ಅವರ ಹೆಸರಲ್ಲಿ ಒಂದು ತಾಳಮದ್ದಲೆ ಮಾಡುವಂತ. ಹಾಗೆ ಈಗ 10 ವರ್ಷಗಳಿಂದ ಬೇರೆ ಬೇರೆ ಕಲಾವಿದರ, ವಿದ್ವಾಂಸರ ಹೆಸರಿನಿಂದ ಒಂದು ಪ್ರತಿ ದಿವಸ ಒಂದು 7 ದಿವಸಗಳ ತಾಳಮದ್ದಲೆ ನಾವು ಮಾಡ್ತಾ ಬಂದಿದ್ದೇವೆ. ಇದು ಮಾಡಬೇಕಾದದ್ದು. ಯಾಕಂದರೆ ಬರೀ ಕುಟುಂಬದ ಆಸ್ತಿ ಅಲ್ಲ, ಒಬ್ಬ ಕಲಾವಿದ ಅಥವಾ ಒಬ್ಬ ಸಾಹಿತಿ, ಒಬ್ಬ ವಿದ್ವಾಂಸ ಅಂತ ಹೇಳಿದರೆ ಬರೀ ಕುಟುಂಬದ ಆಸ್ತಿ ಅಲ್ಲವ, ಅವ ಸಾರ್ವಜನಿಕ ವ್ಯಕ್ತಿ, ಅವ ಎಲ್ಲರ ಒಂದು ಸಂಪತ್ತು. ಹಾಗಾಗಿ ಸಾರ್ವಜನಿಕರು, ಕಲಾಭಿಮಾನಿಗಳು ಕೂಡ ಅಷ್ಟೇ ನೇರವಾಗಿ ಅವರನ್ನು ಗುರುತಿಸುವಂಥ, ಅವರು ನೆನಪಿಸಿಕೊಳ್ಳುವಂಥ ಕೆಲಸ ಮಾಡಬೇಕು. ಬಹುಶಃ ಅದನ್ನು ಭಾಳ ಚೆನ್ನಾಗಿ ಇಲ್ಲಿ ಮಾಡ್ತಾ ಇದ್ದಾರೆ. ಪದ್ಯಾಣ ಶಂಕರ ಭಟ್ರು ಬಹುಶಃ ತುಂಬ ಭಾಗ್ಯವಂತರು. ಯಾಕಂದರೆ ಎಲ್ಲರಿಗೂ ಒಳ್ಳೆಯ ಸಂಸಾರ ಸಿಗುವುದಿಲ್ಲ. ಎತ್ತಿಗೆ ಏರಿಗಿಳಿದರೆ ಕೋಣ ನೀರಿಗೆ ಅಂತ ಒಂದು ಮಾತುಂಟು. ಹಾಗಾಗಿ ಸಮರಸವಾದಂಥ ದಾಂಪತ್ಯ. ಈಗ ನಾವೆಲ್ಲ ಸಾರ್ವಜನಿಕ ಕೆಲಸ ಮಾಡುವಾಗ ಎಲ್ಲರಿಗೂ ಮನೆಯಲ್ಲಿ ಸಹಕಾರ ಸಿಗ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂದರೆ ನಮ್ಮ ಅಭಿರುಚಿ ಒಂದಿರ್ತದೆ, ನಾವು ಕೈ ಹಿಡಿದವರ ಅಭಿರುಚಿ ಒಂದಿರ್ತದೆ. ಆದರೆ ಇದು ಹಾಗಲ್ಲ. ಶಂಕರಣ್ಣ ಎಲ್ಲೇ ಹೋಗಲಿ, ಎಷ್ಟೇ ಹೊತ್ತಿಗೆ ಬರಲಿ, ಅವರಿಗೆ ಬೇಕಾದ ಉಪಚಾರ ಮಾಡುವಂಥದ್ದು ಮತ್ತು ಅವರನ್ನು ಕಳುಹಿಸಿಕೊಡುವಂಥದ್ದು, ಎಚ್ಚರಿಸಿ ಸಮಯವನ್ನು ಎಚ್ಚರಿಸಿ ಅವರನ್ನು ಕಳಿಸಿಕೊಡುವಂಥದ್ದು, ಇದೆಲ್ಲ ವನಜಾಕ್ಷಮ್ಮನವರು ಮಾಡ್ತಾ ಇದ್ದಾರೆ ಅಂತ ನಾನು ಕೇಳಿದೆ. ಇದು ಒಂದು ರೀತಿಯ ಭಾಗ್ಯ. ಯಾಕಂದರೆ ಎಷ್ಟೋ ಸಲ ಈ ನಾವು ಕಾರ್ಯಕ್ರಮಕ್ಕೆ ಹೋಗಿ ಬಂದಾಗ ನಿದ್ದೆ ಮಾಡಿದರೆ ಮತ್ತೆ ಏಳಲಿಕ್ಕೆ ಆಗುವುದಿಲ್ಲ. ಅಂಥದ್ರಲ್ಲಿ ಹೊತ್ತಿಗೆ ಎಬ್ಬಿಸಿ ಮತ್ತೊಂದು ಕಾರ್ಯಕ್ರಮ ಕಳಿಸಿಕೊಡಬೇಕು ಅಂತಿದ್ದರೆ, ಬಹುಶಃ ನನಗೆ ಗೊತ್ತಿದ್ದ ಹಾಗೆ ಯಾವುದೇ ಒಂದು ಯಕ್ಷಗಾನ ಕಾರ್ಯಕ್ರಮಕ್ಕೆ ತಡಮಾಗಿ ಬಂದದ್ದಿಲ್ಲ ಶಂಕರಣ್ಣ. ಕಲಾವಿದರಿಗೆ ಸಮಯ ಪ್ರಜ್ಞೆ ಸ್ವಲ್ಪ ಕಡಿಮೆ, ಆದರೆ ಹೇಳಿದ ಸಮಯಕ್ಕೆ ಸರಿಯಾಗಿ ಅವರು ಬರ್ತಾರೆ. ಮತ್ತು ಆ ಪ್ರಾಮಾಣಿಕತೆ. ಬಹುಶಃ ನನಗೂ ಒಂದು ಘಟನೆ ನೆನಪಾಗ್ತದೆ, ನಾನು ಬರೆದಿದ್ದೇನೆ ಅದರಲ್ಲಿ. ಇನ್ನೊಂದು 10-25 ವರ್ಷಗಳ ಹಿಂದೆ ನಾವು ಮಂಗಳೂರಿನಿಂದ ಕಾರ್ಯಕ್ರಮ ಮಾಡಬೇಕಂತ ಯಾರೋ ನನ್ನಲ್ಲಿ ಹೇಳಿದರು. ಆಗ ಇಂತಿಂಥವರು ಬೇಕು ಅಂತೇಳಿ ನಾನು ಚಿಪ್ಪಾರು ಮತ್ತು ಪದ್ಯಾಣದವರಿಗೆ ಹೇಳಿದ್ದೆ ಹಿಮ್ಮೇಳಕ್ಕೆ. ಗುರು ಶಿಷ್ಯರವರು ಒಟ್ಟಿಗೆ ಇರುವವರು. ಅವರು ಆ ದಿವಸ ಬಂದರು. ಆ ಕಾಲಕ್ಕೆ ಏನಾಗಿದೆ ಅಂತ ಹೇಳಿದರೆ ಈ ಫೋನ್ ಎಲ್ಲ ಇರಲಿಲ್ಲ, ಎಲ್ಲ ಲ್ಯಾಂಡ್ ಫೋನ್ ಇದ್ದರೆ ಅದರ ಹತ್ರ ನಾವು ಇರುವುದಿಲ್ಲ ಅಲ್ಲ. ಹಾಗಾಗಿ ಕಾರ್ಡಿನಲ್ಲಿ ಬರೆದು ಕಲಿಸುವುದು, ಇಷ್ಟು ಹೊತ್ತಿಗೆ ಇಂಥ ದಿವಸ ಇಂಥಲ್ಲಿ ತಾಳಮದ್ದಲೆ ಉಂಟು, ಬರಬೇಕು ನೀವು ಅಂತ. ಇವರಿಬ್ಬರು ಬಂದಿದ್ದಾರೆ. ಆ ದಿವಸ ಕಾರಣಾಂತರಗಳಿಂದ ಮೊದಲನೇ ದಿವಸ ಅದು ರದ್ದಾಗಿದೆ. ಹೇಳಲಿಕ್ಕೆ ಫೋನಿಗೆ ಇವರು ಸಿಗುವುದಿಲ್ಲ, ಕಾರ್ಡ್ ಬರೆದರೆ ಮುಟ್ಟುವಾಗ 3 ದಿವಸ ಆಗ್ತದೆ. ಇವರು ಪಾಪ ಇಬ್ಬರು ಕೂಡ ಬಂದಿದ್ದಾರೆ ಬಸ್ಸಿನಲ್ಲಿ. ಕಾರ್ಯಕ್ರಮದ ಜಾಗಕ್ಕೆ ಬರುವಾಗ ಕಾರ್ಯಕ್ರಮ ಇಲ್ಲ ಅಂತ ಆಯಿತು. ಆಮೇಲೆ ನಾನು ಅವತ್ತು ಹೋಗಲಿಲ್ಲ, ನಾನು ಸೆಟ್ ಮಾಡಿದ್ದಷ್ಟೇ. ನಾನು ಒಂದು ಪೋಸ್ಟ್ ಆಫೀಸಿನ ಕೆಲಸದಲ್ಲಿದ್ದೆ. ಮತ್ತೆ ಗೊತ್ತಾಯಿತು ಇವರು ಬಂದು ಹಾಗೆ ಹೋಗಿದ್ದಾರೆ, ದಾರಿ ಖರ್ಚಿಗೂ ಇವರು ಕೊಡಲಿಲ್ಲ ಇವರಿಗೆ ಅಂತ. ನನಗೆ ಬಹಳ ಕೆಡುಕಾಯಿತು. ನಾನು ಆಗಲೇ ಅವರ ಒಂದು ಬಸ್ ಚಾರ್ಜ್ ಅಂತ ಹೇಳಿ ಅವರಿಗೆ ಇಬ್ಬರಿಗೂ ಕೂಡ ಮನಿ ಆರ್ಡರ್ ಮಾಡಿದೆ. ಸ್ವಲ್ಪ ಸ್ವಲ್ಪ ಹಾಗೆ ನಾವು ಸ್ವಲ್ಪ ಸ್ವಲ್ಪ ಹಣ. ನನಗೆ ಆಶ್ಚರ್ಯ, ಆ ಮನಿ ಆರ್ಡರ್ 4 ದಿವಸದಲ್ಲಿ ವಾಪಸ್ ಬಂತು. ನನ್ನಲ್ಲಿ ಬರೆದಿದ್ದೆ, ಇದು ನಿಮ್ಮ ದಾರಿ ಖರ್ಚಿಗೆ ಕ್ಷಮಿಸಿ ಅಂತ ಹೇಳಿ. ಅಂದರೆ ಕಾರ್ಯಕ್ರಮದಲ್ಲಿ ಭಾಗವಹಿಸದೆ ಅವರು ಕೊಡಬೇಕಾದ ನಾನು ಕೊಟ್ಟಾಗ ಅದನ್ನು ಅವರು ಸ್ವೀಕಾರ ಮಾಡಲಿಲ್ಲ. ಇದು ನೋಡಿ ಒಂದು ಸ್ವಾಭಿಮಾನ ಮತ್ತೊಂದು ಸಜ್ಜನಿಕೆ. ಅಷ್ಟು ದೊಡ್ಡ ಕಲಾವಿದರು ಅಷ್ಟು ದೂರದಿಂದ ಬಂದಿದ್ದಾರೆ, ಬಂದ ದಾರಿಗೆ ಸುಂಕ ಇಲ್ಲದೆ ಹೋಗಿದ್ದಾರೆ. ನನಗಂತೂ ಪಶ್ಚಾತ್ತಾಪ ಆಯಿತು ತುಂಬ. ಆಮೇಲೆ ಸಿಕ್ಕಿದಾಗ ಅದರ ಬಗ್ಗೆ ನಾನು ಮಾತಾಡಿದೆ. ಅದನ್ನೇ ದೊಡ್ಡ ತಲೆಗೆ ಹಾಕಿಕೊಳ್ಳಲಿಲ್ಲ ಅವರು. ಅಂತಹ ಒಂದು ಸಜ್ಜನಿಕೆ ಈಗ ಯಾವ ಕಲಾವಿದರಿಂದಲೂ ನಿರೀಕ್ಷಿಸಲು ಸಾಧ್ಯ ಇಲ್ಲ. ಇನ್ನು ಕಾರ್ಯಕ್ರಮ ಆಗಲಿ ಆಗದೇ ಇರಲಿ, ಕೊಡುವುದನ್ನು ನೀವು ಕೊಡಲೇಬೇಕು ನಮಗೆ ಅಂತ ಹೇಳಿ ಗೆರೆ ಹಾಕಿ ತಕೊಂಡು ಹೋಗುವವರು ಇರುವುದು. ಹಾಗಾಗಿ ಅಂತಹ ಸೌಜನ್ಯ ಇದ್ದದ್ದರಿಂದ, ಅಂತಹ ಹೃದಯವಂತಿಕೆ ಇದ್ದದ್ದರಿಂದ ಇವತ್ತಿಗೂ ಅವರು ಬೇಡ ಅಂತ ಆಗಲಿಲ್ಲ. ಸುಮಾರು 5 ದಶಕಗಳ ಒಂದು ಕಲಾ ಸೇವೆಯನ್ನು ಈ ರಂಗದಲ್ಲಿ ಮಾಡುವುದರ ಮೂಲಕ ಬಹಳ ವಿಶೇಷವಾದಂಥ ಜನಪ್ರೀತಿಗೆ ಪಾತ್ರರಾದವರು. ಕೌಟುಂಬಿಕವಾಗಿಯೂ ಕೂಡ ಒಂದು ರೀತಿಯ ಶಾಂತಿಯಿಂದ ಸೌಭಾಗ್ಯದಿಂದ ಇರತಕ್ಕಂಥ ವ್ಯಕ್ತಿತ್ವ ಪದ್ಯಾಣದವರದ್ದು. ಈಗಲೂ ಪದ್ಯಾಣದವರು ಆ ರಂಗಕ್ಕೆ ಬಂದರು ಅಂತ ಹೇಳಿದರೆ ಕಲಾವಿದರಿಗೊಂದು ಸ್ಫೂರ್ತಿ, ಅವರ ಹಿಮ್ಮೇಳ ಅಂತ ಹೇಳಿದರೆ ನಮಗೊಂದು ಗೌರವ. ಅದನ್ನು ಅವರು ಉಳಿಸಿಕೊಂಡಿದ್ದಾರೆ. ಇನ್ನಷ್ಟು ಅವರಿಂದ ಕಲಾ ಸೇವೆ ಆಗಲಿ, ಅವರಿಗೆ ದೀರ್ಘಾಯುಷ್ಯವನ್ನು ಭಗವಂತ ಕೊಡಲಿ. ರಮಾನಂದ ಡಾಕ್ಟ್ರು ಮತ್ತು ಉಳಿದವರೆಲ್ಲ ಸೇರಿಕೊಂಡು ಈ ಸಂಸ್ಥೆಯನ್ನು 100ರ ಹೊಸಲಿಗೆ ದಾಟಿಸಿ ಶತಮಾನೋತ್ಸವದ ಕಾರ್ಯಕ್ರಮಕ್ಕೆ ನಮಗೆಲ್ಲ ಬರುವ ಹಾಗಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಶುಭವನ್ನು ಹಾರೈಸಿ ಪದ್ಯಾಣ ಶಂಕರನ್ನು ಅಭಿನಂದಿಸಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಸಂಘದ 79ನೇ ವಾರ್ಷಿಕೋತ್ಸವ ಅದೇ ರೀತಿಯಲ್ಲಿ ಕೀರಿಕ್ಕಾಡು ಸಂಸ್ಮರಣೆಯ ಜೊತೆಯಲ್ಲಿ ಕೆಲವು ವರ್ಷಗಳಿಂದ ನಾವು ನಡೆಸಿಕೊಂಡು ಬರುವಂತಹ ಕೀರಿಕ್ಕಾಡು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಅದರಲ್ಲಿ ಈ ವರ್ಷ ಹಿರಿಯ ಮದ್ದಳೆವಾದಕರಾದಂತಹ ಶ್ರೀ ಪದ್ಯಾಣ ಶಂಕರನಾರಾಯಣ ಭಟ್ ಹಿರಿಯ ಮದ್ದಳೆವಾದಕರಿಗೆ ನಾವು ಪ್ರಶಸ್ತಿಯನ್ನು ಕೊಡುವವರಿದ್ದೇವೆ. ಅವರ ಅಭಿನಂದನಾ ಭಾಷಣವನ್ನು ಅತ್ಯಂತ ಚುಟುಕಾಗಿ, ಸೊಗಸಾಗಿ, ಉತ್ತಮ ಭಾಷೆ ಹಾಗೆ ತಮ್ಮ ಅನುಭವದ ನುಡಿಗಳಿಂದ ಈ ಸಮಾರಂಭಕ್ಕೆ ಕಳೆ ಕಟ್ಟಿದಂತಹ ಸನ್ಮಾನ್ಯರಾದಂತಹ ಶ್ರೀ ಪ್ರೊಫೆಸರ್ ಭಾಸ್ಕರ್ ರೈ ಕುಕ್ಕುವಳ್ಳಿ ಇವರಿಗೆ ಅಭಿವಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಮೊದಲಿಗೆ ನಮ್ಮ ಈ ಪ್ರಶಸ್ತಿ ಭಾಜನರಾದಂತಹ ಶ್ರೀ ಪದ್ಯಾಣ ಶಂಕರನಾರಾಯಣ ಭಟ್ ಇವರ ಒಂದು ಅಭಿನಂದನಾ ಪತ್ರವನ್ನು ವಾಚಿಸುವುದಕ್ಕಾಗಿ ಶ್ರೀ ವಿಶ್ವವಿನೋದ ಬನಾರಿ ಇವರನ್ನು ಆಹ್ವಾನಿಸ್ತಾ ಇದ್ದೇನೆ.
ಎಲ್ಲರಿಗೂ ವಂದನೆಗಳು. ಕೀರಿಕ್ಕಾಡು ಪ್ರಶಸ್ತಿ ಅಭಿನಂದನಾ ಪತ್ರ. ಶ್ರೀ ಪದ್ಯಾಣ ಶಂಕರನಾರಾಯಣ ಭಟ್, ಯಕ್ಷಗಾನ ಗುರುಕುಲದ ರೂವಾರಿ, ಕವಿ, ಅರ್ಥಧಾರಿ ಕೀರಿಕ್ಕಾಡು ಮಾಸ್ತರ್ ವಿಷ್ಣು ಭಟ್ ಅವರ ಸಂಸ್ಮರಣಾರ್ಥ ಯಕ್ಷಗಾನದ ಮಹೋನ್ನತ ಕಲಾವಿದರ ಸಾಲಿನಲ್ಲಿ ವಿಜೃಂಭಿಸುವ ಚೆಂಡೆ ಶಂಕರಣ್ಣ ಎಂಬ ಕೊಂಡಾಟಕ್ಕೆ ಪಾತ್ರರಾಗಿರುವ ಸುಪ್ರಸಿದ್ಧ ಪದ್ಯಾಣ ಮನೆತನದ ಖ್ಯಾತ ಮದ್ದಳೆಗಾರ ಶ್ರೀ ಪದ್ಯಾಣ ಶಂಕರನಾರಾಯಣ ಭಟ್ ಇವರಿಗೆ 2023ನೇ ಸಾಲಿನ ಕೀರಿಕ್ಕಾಡು ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ನಾವು ಅಭಿಮಾನಪೂರ್ವಕ ಸಂತೋಷಪಡುತ್ತೇವೆ. ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಬನಾರಿ ಶ್ರೀ ಗೋಪಾಲಕೃಷ್ಣ ಯಕ್ಷಗಾನ ಕಲಾಸಂಘ ದೇಲಂಪಾಡಿ, ಕೀರಿಕ್ಕಾಡು ವಿಷ್ಣುಭಟ್ಟ ಸ್ಮಾರಕ ಯಕ್ಷಗಾನ ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ ಬನಾರಿ. ದಿನಾಂಕ 23-12-2023 ಶನಿವಾರ.
ಪದ್ಯಾಣ ಶ್ರೀ ಶಂಕರನಾರಾಯಣ ಭಟ್ ಇವರಿಗೆ ಪ್ರಶಸ್ತಿ ಪ್ರದಾನವನ್ನು ಮಾಡುವುದಕ್ಕಾಗಿ ವೇದಿಕೆಯಲ್ಲಿರುವಂತಹ ಗಣ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ನಮ್ಮ ಸಂಘದ ಸದಸ್ಯರುಗಳು ಸಹಕರಿಸಬೇಕಾಗಿ ಕೇಳಿಕೆ.